ಸರ್, ನಿಮ್ಮದು ಹಳೆ ಮನೆನಾ? ನಿಮ್ಮ ಹಳೆ ಮನೆ ಡೆಮಾಲಿಷ್ ಮಾಡಿ ಹೊಸ ಮನೆ ಕಟ್ಟೋ ಪ್ಲಾನ್ ಮಾಡ್ತಾ ಇದ್ದೀರಾ?
ನಿಮ್ಮ ಹಳೆ ಮನೆನ ಹೊಸ ಮನೆ ಹಾಗೆ ಕಾಣೋ ಥರ ನಾವು ಮಾಡ್ಕೊಡ್ತೀವಿ. ಜೀತ್, ಇಂಟೀರಿಯರ್ ಡಿಸೈನ್ಗೆ ಕನ್ನಡದಲ್ಲಿ ಏನಂತಾರೆ ಗೊತ್ತಾ?
ಗೊತ್ತಿಲ್ಲ.
ನಿಮ್ಗೇನಾದ್ರು ಕರೆಕ್ಟ್ ಉತ್ತರ ಗೊತ್ತಿತ್ತು ಅಂದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಇದೊಂದು ಮನೆ 50ರಿಂದ 60 ವರ್ಷ ಹಳೇದು. ಇದ್ರದ್ದು ರಿನೋವೇಟ್ ಮಾಡಿದೀವಿ. ಬನ್ನಿ ತೋರಿಸ್ತೀವಿ ಏನೇನ್ ಮಾಡಿದೀವಿ ಅಂತ. ಕಿಚನ್ನ ಯಾವ ರೀತಿ ಕನ್ವರ್ಟ್ ಮಾಡಿದೀವಿ ಅನ್ನೋದನ್ನ ನೋಡಿ. ಜಸ್ಟ್ ಸಿಂಪಲ್ ಆಗಿ ನೋಡ್ತು ಅಂತ ಅಂದ್ರೆ, ನಿಮ್ಮ ಹತ್ರ ಚಿಕ್ಕ ಜಾಗ ಇದೆಯಾ, ಅದನ್ನ MD room ಆಗಿ ಕನ್ವರ್ಟ್ ಮಾಡಿದೀವಿ ನೋಡಿ.
ಒಂದು ಶೆಡ್ನ ಒಂದು ಬ್ಯೂಟಿಫುಲ್ ಡಿಸೈನರ್ ಸ್ಟುಡಿಯೋ ಆಗಿ ಕನ್ವರ್ಟ್ ಮಾಡಿದೀವಿ. ಬನ್ನಿ ನೋಡೋಣ. ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಜಿತೇಂದ್ರ ಅಂತ.
ನಮಸ್ಕಾರ, ನಾನು ಸಂತೋಷ್.
ನಮ್ಮದು ಆರ್ಟ್ ಗ್ರೂಪ್ ಅಂತ ಕನ್ಸ್ಟ್ರಕ್ಷನ್ ಕಂಪನಿ. ನಮ್ಮ ತಂದೆ ಕಾಲದಿಂದನೂ ಹಲವಾರು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ನು, ರಿನೋವೇಷನು, ಇಂಟೀರಿಯರ್ ವರ್ಕ್ಸ್ ಮಾಡ್ಕೊಂಡು ಬಂದಿದ್ದೀವಿ.
ಸೊ ಇವತ್ತು ನಾವು ಯಾವ್ಯಾವ ವರ್ಕ್ ಮಾಡಿದೀವಿ ಅಂತ ಅಂದ್ಬಿಟ್ಟು ತೋರಿಸ್ಕೊಡ್ತೀವಿ, ಬನ್ನಿ ಕಡೆ ತನಕ ವಿಡಿಯೋ ನೋಡಿ. ಸೊ ಇದೊಂದು ಮನೆ 50ರಿಂದ 60 ವರ್ಷ ಹಳೇದು. ಇದರದ್ದು ರಿನೋವೇಟ್ ಮಾಡಿದೀವಿ. ಬನ್ನಿ ತೋರಿಸ್ತೀವಿ ಏನೇನ್ ಮಾಡಿದೀವಿ ಅಂತ. ಸೊ ಮೊದಲನೇದಾಗಿ ಈ ಪಾರ್ಕಿಂಗ್ ಏರಿಯಾ, ಇದು ಫುಲ್ಲು ಸಿಮೆಂಟ್ ಏರಿಯಾ ಆಗಿತ್ತು. ಸೊ ಇದನ್ನೆಲ್ಲ ತೆಗೆದು ಒಡೆದು ತಿರ್ಗಾ ಫುಲ್ ಟೈಲ್ಸ್ ಹಾಕಿರುವಂತ ಜಾಗ. ಪ್ಲಸ್ ಹಾಗೇನೆ ಇದು ಫುಲ್ ಪೇಂಟ್ ಮಾಡಿದೀವಿ, ಫುಲ್ಲು ಎಲ್ಲನೂ. ಹಳೆ ಗೋಡೆ ಇತ್ತು, ಡ್ಯಾಂಪ್ ಪ್ರೂಫ್ ಮಾಡಿ ಅದನ್ನ ಪೇಂಟ್ ಮಾಡಿರುವಂತದ್ದು. ಸೊ ಮತ್ತೆ ಇದನ್ನ ಮಾಡ್ಬೇಕಾದ್ರೆ ಚಾಲೆಂಜ್ ಏನಪ್ಪಾ ಅಂತಂದ್ರೆ, ಇದನ್ನೆಲ್ಲ ಒಡೆದು ತೆಗೆದಾಗ ಇದ್ರದ್ದು ಹೈಟ್ ಕಮ್ಮಿ, ಆ ಹೈಟ್ ನ ಅಡ್ಜಸ್ಟ್ ಮಾಡ್ಕೊಂಡು ಫ್ಲೋರಿಂಗ್ ನ ಮಾಡಿರುವಂತದ್ದು. ಪ್ಲಸ್ ಇದೆಲ್ಲನೂ ಪೇಂಟ್ ಆಗಿದೆ. ಹಾಗೇನೆ ಇದು 2 BHK ಮನೆ. ಇದನ್ನ ಕಮರ್ಷಿಯಲ್ ಸ್ಪೇಸ್, ಒಂದು ಆಫೀಸ್ ಸ್ಪೇಸ್ ಆಗಿ ಯೂಸ್ ಮಾಡಕ್ಕೆ ಅಂತ ಮಾಡಿರುವಂತದ್ದು. ಸೊ ಕಂಪ್ಲೀಟ್ ರಿನೋವೇಷನ್ ಆಗಿದೆ ಇದು. ಪೇಂಟ್ ಸಹ ಮತ್ತೆ ಎಲ್ಲಾ ಕಡೆನೂ ಎಲೆಕ್ಟ್ರಿಕಲ್ ಪಾಯಿಂಟ್ಸ್ ಎಲ್ಲ ಫುಲ್ ಚೇಂಜ್ ಮಾಡಿದೀವಿ. ಪ್ಲಸ್ ಇದು ಎಂಟ್ರೆನ್ಸ್. ಪ್ಲಸ್ ಹಾಗೆ ಒಳಗಡೆ ಬಂತು ಅಂತಂದ್ರೆ ಇದು ಫುಲ್ ಆಫೀಸ್ ಸೆಟಪ್ ಆಗಿರುತ್ತೆ. ಇಲ್ಲಿ ಎಲ್ಲಾರು ಕೂತ್ಕೊಂಡು ಕಾಲಿಂಗ್ಗೆ ಯೂಸ್ ಮಾಡೋ ತರ ಫುಲ್ ಎಲ್ಲ ಇಂಟೀರಿಯರ್ ವರ್ಕ್ ಆಗಿರುತ್ತೆ, ವುಡ್ ವರ್ಕ್ ಮತ್ತೆ ಇಲ್ಲಿ ಎಲ್ಲ ಸಿಟ್ಟಿಂಗ್ಸ್. ಪ್ಲಸ್ ಹಾಗೆ ನೀವು ಹಂಗೆ ಮುಂದೆ ಬಂತು ಅಂತಂದ್ರೆ ಇದು ಒಂದು ಸರ್ವರ್ ರೂಮ್ ಆಗಿ ಮಾಡಿದೀವಿ. ಇದೊಂದು ಸ್ಟೋರ್ ರೂಮ್ ಆಗಿತ್ತು, ಇದನ್ನ ಸರ್ವರ್ ರೂಮ್ ತರ ಯೂಸ್ ಮಾಡ್ತಿದೀವಿ. ಪ್ಲಸ್ ಹಾಗೆ ಮುಂದೆ ಬಂದ್ರೆ ಇಲ್ಲಿ ನಿಮ್ಗೆ ಕಾನ್ಫರೆನ್ಸ್ ರೂಮ್ ಅಂತ ಬರುತ್ತೆ. ಕೂತ್ಕೊಂಡು ಮೀಟಿಂಗ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ.
ಸರ್, ನಾವು ಹೇಳ್ದಂಗೆ ಇದೊಂದು ಬೆಡ್ರೂಮು. ಇದನ್ನು ಕಾನ್ಫರೆನ್ಸ್ ರೂಮಾಗಿ ಕನ್ವರ್ಟ್ ಮಾಡಿದ್ದೀವಿ. ಅದೇ ರೀತಿ ನಿಮ್ಮಲ್ಲಿ ಯಾವ್ದಾನ ಒಂದು ಬೆಡ್ರೂಮ್ ಆಗಿರಲಿ ಅಥವಾ ಯಾವ್ದಾನ ನೀವು ಯೂಸ್ ಮಾಡದೇ ಇರೋ ರೂಮ್ ಆಗಿರಲಿ, ನಿಮ್ಗೆ ಯಾವ ರೀತಿ ಬೇಕಾದ್ರೂ ರಿನೋವೇಷನ್ ಮಾಡಿಕೊಡ್ತೀವಿ.
ಸೊ ಹಾಗೆ ಮುಂದೆ ಬನ್ನಿ. ನಿಮ್ಮ ಹತ್ರ ಚಿಕ್ಕ ಜಾಗ ಇದೆಯಾ, ಅದನ್ನ MD room ಆಗಿ ಕನ್ವರ್ಟ್ ಮಾಡಿದೀವಿ ನೋಡಿ. ಇದು ಜಸ್ಟ್ 10 ಬೈ 12 ಬರುತ್ತೆ. ಸೊ ಇದು ಫುಲ್ MD room ತರ ಮಾಡಿರೋಂಥದ್ದು. ಇದೆಲ್ಲ ಮನೀಶ್ ಮಲ್ಹೋತ್ರ ಲ್ಯಾಮಿನೇಟ್ಸ್ ನ ಯೂಸ್ ಮಾಡಿ, ಇಲ್ಲೊಂದು ಹಳೆ ಬೀರು ಇತ್ತು, ಅದನ್ನ ತೆಗೆದು ವಾರ್ಡ್ರೋಬ್ ಆಗಿ ಮಾಡಿರುವಂತದ್ದು. ಪ್ಲಸ್ ಹಾಗೇನೆ ಇದು ಬಂತು ಅಂತಂದ್ರೆ ಇದು ವಾಲ್. ಈ ವಾಲ್ಗೆ ಲ್ಯಾಮಿನೇಟ್ಸ್ ಯೂಸ್ ಮಾಡಿದೀವಿ. ಇದು ಡಿಸೈನರ್ ಲ್ಯಾಮಿನೇಟ್ಸ್, ಇದನ್ನ ಯೂಸ್ ಮಾಡಿದೀವಿ. ಪ್ಲಸ್ ಹಾಗೆ MD ಕೂತ್ಕೊಳ್ಳುವಂತ ಜಾಗನ ಯೂಸ್ ಮಾಡ್ಕೊಂಡಿದೀವಿ. ಮತ್ತೆ ಇಲ್ಲಿ ಖಾಲಿ ಜಾಗ ಇದ್ದಿದ್ದನ್ನ ಒಂದು ನಿಶ್ ಏರಿಯಾ ಅನ್ನೋ ತರ ಕ್ರಿಯೇಟ್ ಮಾಡಿದೀವಿ. ಪ್ಲಸ್ ಹಾಗೆ ನೀವು ಆ ಕಡೆ ನೋಡ್ತು ಅಂದ್ರೆ ಅಲ್ಲೊಂದು ನಿಶ್ ಏರಿಯಾ ಮಾಡಿದೀವಿ. ಸೊ ಕಂಪ್ಲೀಟ್ MD ರೂಮ್ಗೆ ಏನ್ ಬೇಕು ಅನ್ನೋದನ್ನ ಇಲ್ಲಿ ಮಾಡಿದೀವಿ. ಹಾಗೆ ನೀವು ಮುಂದೆ ಬಂತು ಅಂತಂದ್ರೆ ಇದೆಲ್ಲ ಹಳೆ door, 50 to 60 years teak wood door, ಇದು ಪಾಲಿಶ್ ಆಗಿರುವಂತದ್ದು. ಪ್ಲಸ್ ಹಾಗೆ ಇಲ್ಲಿ ಸೀಟಿಂಗ್ಸ್ ಬರುತ್ತೆ, ಕಾಲ್ ಸೆಂಟರ್ ತರ ಯೂಸ್ ಮಾಡ್ಕೊಬಹುದು. ಪ್ಲಸ್ ಹಾಗೆ ಹಿಂಗೆ ಮುಂದೆ ಬಂತು ಅಂತಂದ್ರೆ ಈ ಯುಟಿಲಿಟಿ ಏರಿಯಾನ, ಈ ಸ್ಪೇಸ್ನು ಕೂಡ ನಾವು ಹಾಗೆ ಯುಟಿಲೈಸ್ ಮಾಡ್ಕೊಂಡಿದೀವಿ. ಸೊ ಜಸ್ಟ್ ಲೈಕ್ ಆಫ್ಟರ್ನೂನ್ಸ್ ಕೂತ್ಕೊಂಡು ಊಟ ಮಾಡೋದಕ್ಕೆ ಈ ಸ್ಪೇಸ್ನ ಯುಟಿಲೈಸ್ ಮಾಡಿದೀವಿ. ಪ್ಲಸ್ ಹಾಗೆ ಇಲ್ಲಿ ಒಂದು ಇದೊಂದು ಕ್ರಿಯೇಟ್ ಮಾಡ್ಕೊಂಡಿದೀವಿ, ಈ ಏರಿಯಾ ಬರುತ್ತೆ. ಪ್ಲಸ್ ಹಾಗೆ ಹಿಂಗೆ ಮುಂದೆ ಬಂತು ಅಂತಂದ್ರೆ ನೀವು ಈ ಏರಿಯಾದಲ್ಲಿ ಬಂದು ಒಂದು ಕಿಚನ್ ಆಗಿರುತ್ತೆ. ಈ ಕಿಚನ್ ನ ಯಾವ ರೀತಿ ಕನ್ವರ್ಟ್ ಮಾಡಿದೀವಿ ಅನ್ನೋದನ್ನ ನೋಡಿ. ಜಸ್ಟ್ ಸಿಂಪಲ್ ಆಗಿ ನೋಡ್ತು ಅಂತ ಅಂದ್ರೆ ಆಫೀಸಲ್ಲಿ ಯಾವ ತರ ಇರುತ್ತೆ ಆ ರೀತಿ ಬರುತ್ತೆ. ಒಂದು ಫ್ರಿಡ್ಜ್ ಇಡೋದಕ್ಕಾಗ್ಲಿ ಈ ಕಡೆ ಎಲ್ಲ ಫುಲ್ಲು ಜಾಗನು ಯೂಟಿಲೈಸ್ ಮಾಡ್ಕೊಂಡು ಕಂಪ್ಲೀಟ್ ಆಗಿ ಯೂಸ್ ಮಾಡಿದೀವಿ. ಸೊ ನಾವು POP work ಮಾಡಕ್ ಆಗಲ್ಲ ಅಂತ ಹೇಳಿ ಏನ್ ಮಾಡಿದೀವಿ, ಸೀಲಿಂಗ್ ಅಲ್ಲೇ ನೀಟಾಗಿ ಗ್ರೂ ಕಟಿಂಗ್ ಮಾಡ್ಕೊಂಡ್ಬಿಟ್ಟು ಸರ್ಫೇಸ್ ಲೈಟ್ಸ್ ಅನ್ನೋದನ್ನ ಇನ್ಸ್ಟಾಲ್ ಮಾಡಿದೀವಿ. ಸೊ ಹಾಗಾಗಿ ಇಲ್ಲಿ ಫ್ಯಾನ್ ಹಾಕಿದ್ರು ಕೈ ತಗಲತ್ತೆ ಅಂತ ಹೇಳಿ ಈ ತರ ಫ್ಯಾನ್ಸ್ ನ ಯೂಸ್ ಮಾಡಿದೀವಿ. ಇಡೀ ಮನೆಯಲ್ಲಿ ಎಲ್ಲ ಎಲೆಕ್ಟ್ರಿಕಲ್ ಪಾಯಿಂಟ್ಸ್ ಕಂಪ್ಲೀಟ್ ಆಗಿ ಪಾಯಿಂಟ್ ಟು ಪಾಯಿಂಟ್ ಚೇಂಜ್ ಮಾಡಿದೀವಿ. ಎಲ್ಲೆಲ್ಲಿ 5 ಆಂಪ್ಸ್ ಸಾಕೆಟ್ ಕೊಡಬೇಕು ಅದು ಕೊಟ್ಟಿದ್ದೀವಿ, ಎಲ್ಲಿ 15 ಆಂಪ್ಸ್ ಬೇಕೋ ಅದನ್ನು ಕೊಟ್ಟಿದ್ದೀವಿ. ಸೊ ಕಂಪ್ಲೀಟ್ ವೈರಿಂಗ್ ಎಲ್ಲಾನು ಚೇಂಜ್ ಮಾಡಿ ಹೊಸ ವೈರಿಂಗ್ ಅಂತ ಮಾಡಿದೀವಿ.
ಈಗಷ್ಟೇ ನೋಡಿದೀರ ನೀವು ಒಂದು 2 BHK ಮನೇನ ಎಷ್ಟು ಬ್ಯೂಟಿಫುಲ್ ಆಗಿ ಒಂದು ಆಫೀಸ್ ಸ್ಪೇಸ್ ಕ್ರಿಯೇಟ್ ಮಾಡಿದ್ದೀವಿ. ಅದೇ ರೀತಿ ಅದೇ ಬಿಲ್ಡಿಂಗಲ್ಲಿ ಒಂದು ಶೆಡ್ನ ಒಂದು ಬ್ಯೂಟಿಫುಲ್ ಡಿಸೈನರ್ ಸ್ಟುಡಿಯೋ ಆಗಿ ಕನ್ವರ್ಟ್ ಮಾಡಿದ್ದೀವಿ. ಬನ್ನಿ ನೋಡೋಣ.
ಸೊ ಹಿಂಗೆ ಬಂತು ಅಂತಂದ್ರೆ ನೀವು ಇಲ್ಲಿ ಒಳಗಡೆ ಸೊ ಇದೆಲ್ಲ ಫ್ಲೋರಿಂಗ್ ನೆಲ್ಲ ಚೇಂಜ್ ಮಾಡಿದೀವಿ. ಒಂದು ಚಿಕ್ಕ ಜಾಗ ವೆರಿ ಕಾಂಪ್ಯಾಕ್ಟ್ ಸ್ಪೇಸ್ ನಲ್ಲಿ ಯಾವ ತರ ಒಂದು ಬಿಸ್ನೆಸ್ಗೆ ಯೂಸ್ ಆಗೋ ತರ ಯೂಟಿಲೈಸ್ ಮಾಡ್ಕೊಂಡಿದೀವಿ ಅಂತ ಅಂದ್ರೆ ಇದು ಫುಲ್ಲು ಜಾಗನೂ ಬೊಟಿಕ್ ಆಗಿ ಯೂಸ್ ಮಾಡಿರೋದು. ಇಲ್ಲೆಲ್ಲ ಟೈಲರಿಂಗ್ ಮಿಷಿನ್ಸ್ ಅಂತ ಮಾಡ್ಕೊಂಡಿದೀವಿ. ಇದು ಜಸ್ಟ್ 180 ಸ್ಕ್ವೇರ್ ಫೀಟ್ ಒಳಗಡೆ ಬರುತ್ತೆ. ಅಷ್ಟು ಒಳಗಡೆನೆ ಇದಿಷ್ಟನ್ನು ಕಾಂಪ್ಯಾಕ್ಟ್ ಆಗಿ ಆಕ್ಯುಪೈ ಮಾಡಿದೀವಿ. ಅಂಡ್ ಟ್ರಯಲ್ ರೂಮ್ ಕೂಡ ಇದೆ, ಮತ್ತೆ ಅಲ್ಲಿ ಕೂತ್ಕೊಳ್ಳೋಕೆ ಕ್ಯಾಶ್ ಕೌಂಟರ್ ಕೂಡ ಇದೆ. ಹಾಗೆ ಕಸ್ಟಮರ್ ಬಂತು ಅಂದ್ರೆ ಕೂತ್ಕೊಳ್ಳೋದಕ್ಕಿದೆ. So we also have few designs here displayed. So ಈ ತರ ಇದನ್ನ ಕನ್ವರ್ಟ್ ಮಾಡಿ ಕೊಟ್ಟಿದ್ದೀವಿ.
ಸೊ ಈಗಷ್ಟೇ ನೋಡಿದರೆ ನೀವು ನಮ್ಮ ಆಫೀಸ್ ಆಗಲಿ ನಮ್ಮ ಬೊಟಿಕ್ ಆಗಲಿ ಯಾವ ರೀತಿ ರಿನೋವೇಷನ್ ವರ್ಕ್ ಮಾಡಿದ್ವಿ. ಬನ್ನಿ ನಾವು ಹೊಸ ಬಿಲ್ಡಿಂಗ್ ಯಾವ ರೀತಿ ಕನ್ಸ್ಟ್ರಕ್ಷನ್ ಮಾಡ್ತಾ ಇದೀವಿ ಅಂತ ತಗೋಣ.
ಸರ್, ಯೂಶಲಿ ಮನೆ ಎಲ್ಲ ಕಟ್ಟದ ಮೇಲೆ ವಿಡಿಯೋ ಮಾಡಿ ತೋರಿಸ್ತಾರೆ, ಬಟ್ ನಾವು ಮನೆ ಕಟ್ಟಬೇಕಾದ್ರೆ ವಿಡಿಯೋ ಮಾಡಿ ತೋರಿಸಿ. ಬನ್ನಿ, ನಮ್ದು ಎಷ್ಟು ಕ್ವಾಲಿಟಿ ಯೂಸ್ ಮಾಡ್ತೀವಿ ಕನ್ಸ್ಟ್ರಕ್ಷನ್ ಅನ್ನೋದನ್ನ ಹೋಗಿ ನೋಡೋಣಂತೆ ಬನ್ನಿ.
ಸರ್, ಇದೇ ನೋಡಿ ನಾವು ಕನ್ಸ್ಟ್ರಕ್ಷನ್ ಮಾಡ್ತಾ ಇರೋ ಬಿಲ್ಡಿಂಗು. ಬನ್ನಿ ಯಾವ ರೀತಿ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ ಅಂತ ನೋಡೋಣ.
ಸೊ ಇಲ್ಲಿ ನೋಡಿ, ಇದು ಆಚೆ ಕಡೆ ಎಲಿವೇಶನ್ ಈ ತರ ಬರುತ್ತೆ. ಇದು ಬಾಲ್ಕನಿ ಏರಿಯಾ, ಮತ್ತೆ ಅದು ಸ್ಟೇರ್ಸ್, ಇದು ಪಾರ್ಕಿಂಗ್ ಏರಿಯಾ ಅಂತ ಅಂದ್ಬಿಟ್ಟು. ಹಾಗೆ ಒಳಗೋಗೋಣ, ಏನೇನಿದೆ ಅಂತ ತೋರಿಸ್ತೀನಿ. ಸೊ ಇದು ಪಾರ್ಕಿಂಗ್ ಏರಿಯಾ ಬರುತ್ತೆ. ನೀವು ಆರಾಮಾಗಿ 4 ಮನೆಯಲ್ಲಿ 4 ಕಾರ್ಗಳಿತ್ತು ಅಂದ್ರೆ ಕಾರು ಪ್ಲಸ್ 2 ವೀಲರ್ ನಿಂತ್ಕೊಳ್ಳೋದಕ್ಕೆ ಜಾಗ ಎಷ್ಟು ಬೇಕೋ ಅಷ್ಟು ಅಂತ ಕರೆಕ್ಟಾಗಿ ಬಿಟ್ಟಿದ್ದೀವಿ. ಅದು ಹಾಗೆ ಈ ಕಡೆ ಬಂತು ಅಂತ ಅಂದ್ರೆ ನಿಮಗೆ ಲಿಫ್ಟ್ ಎಂಟ್ರೆನ್ಸ್ ಅಂತ ಸಿಗುತ್ತೆ, ಪ್ಲಸ್ ಹಾಗೆ ಸ್ಟೇರ್ ಎಂಟ್ರೆನ್ಸ್ ಅಂತಾನೂ ಸಿಗುತ್ತೆ. ಸೊ ಇದು ಲಿಫ್ಟ್ ಆಗುತ್ತೆ, ಇದು ಸ್ಟೇರ್ ಕೇಸ್ ಇರುತ್ತೆ, ಇದು ಮೇನ್ ಗೇಟ್. ಮೇನ್ ಗೇಟ್ ಇಂದ ಬಂತು ಅಂದ್ರೆ ಪಾರ್ಕಿಂಗ್ ಏರಿಯಾ, ಹಾಗೆ ಒಳಗಡೆ ಬಂತು ಅಂದ್ರೆ ಲಿಫ್ಟ್ ಮತ್ತೆ ಸ್ಟೇರ್ ಕೇಸು. ಮೇಲ್ಗಡೆ ಹೋಗೋಣಂತೆ, ಫಸ್ಟ್ ಫ್ಲೋರ್ ಅಲ್ಲಿ ಏನಿದೆ ಅಂತ ತೋರಿಸ್ತೀನಿ. ಸೊ ಇದು ನೋಡಿ ಫಸ್ಟ್ ಫ್ಲೋರು. ಈ ಫಸ್ಟ್ ಫ್ಲೋರ್ ಅಲ್ಲಿ ಈ ಫಸ್ಟ್ ಬಂದು ನಿಮ್ಗೆ ಇಲ್ಲಿ ಲಿಫ್ಟ್ ಸಿಗತ್ತೆ, ಪ್ಲಸ್ ಹಾಗೆ ಸ್ಟೇರ್ ಕೇಸ್ ಏರಿಯಾ ಬರುತ್ತೆ. ಹಾಗೆ ಮುಂದೆ ಬಂತು ಅಂತಂದ್ರೆ ನಿಮ್ಗೆ ಇದು ಕಾರಿಡಾರ್ ಆಗುತ್ತೆ, ಎಂಟ್ರೆನ್ಸ್ ಕಾರಿಡಾರ್ ಬರುತ್ತೆ. ಸೊ ಇಲ್ಲಿ ನಾವು ಯೂಸ್ ಮಾಡಿರೋಂಥದ್ದು ಬಂದು ಲಪೋತ್ರ ಗ್ರಾನೈಟ್ ಅಂತ. ಇಲ್ಲಿ ಗೋಡೆಗೂ ವಾಲ್ ಕೂಡ ನಮಗೆ ಲಪೋತ್ರ ಗ್ರಾನೈಟೇ ಬರುತ್ತೆ. ಹಾಗೆ ಬಂದ್ರೆ ಇದು main door, it's completely made of teak wood frame ಇಟ್ಟಿದ್ದೀವಿ. ಒಳಗಡೆ ಬಂತು ಅಂದ್ರೆ ಫ್ಲೋರಿಂಗ್ ಬಂದ್ಬಿಟ್ಟು ನಾವು ಇಟಾಲಿಯನ್ ಮಾರ್ಬಲ್ ಅನ್ನೋದನ್ನ ಯೂಸ್ ಮಾಡಿರ್ತೀವಿ. ಪ್ಲಸ್ ಹಾಗೆ ಇದು ಹಾಲ್ ಏರಿಯಾ ಅಂದ್ರೆ ಲಿವಿಂಗ್ ಏರಿಯಾ, ದೊಡ್ಡ ವಿಂಡೋಸ್ ಬರುತ್ತೆ, ಟೀಕ್ ವುಡ್ ಡೋರು. ಪ್ಲಸ್ ಈ ಕಡೆ ಬಂತು ಅಂತಂದ್ರೆ ಇದು ನಿಮಗೆ ದೇವ್ರ ಮನೆ ಆಗಿರುತ್ತೆ. ಪ್ಲಸ್ ಅಲ್ಲೊಂದು ಗೆಸ್ಟ್ ರೂಮ್ ಅಂತ ಇರುತ್ತೆ. ಇದು ಬಂದು ಕಿಚನ್ ಏರಿಯಾ ಆಗುತ್ತೆ. ಸೊ ಇದು ನೋಡಿ ಕಿಚನ್ ಏರಿಯಾ ಆಗುತ್ತೆ.
ಇದಿಷ್ಟು ಬಂದು ಡೈನಿಂಗ್ ಏರಿಯಾ ಅಂತ, ಡೈನಿಂಗ್ ಟೇಬಲ್ ಇಟ್ಕೊಬೋದು ಇಲ್ಲಿ. ಸೊ ಹಾಗೆ ಮುಂದೆ ಬಂತು ಅಂತಂದ್ರೆ ಇದು ನಿಮಗೆ ಕೌಂಟರ್ ಸಿಗುತ್ತೆ. ಇದಿಷ್ಟು ಕಿಚನ್ ಏರಿಯಾ ಆಗಿರುತ್ತೆ. ಪ್ಲಸ್ ಇಲ್ಲಿ ನಿಮಗೆ ಇದೊಂದು ಜಸ್ಟ್ ಒಂದು ಸ್ಮಾಲ್ ಸ್ಪೇಸ್ ಯುಟಿಲಿಟಿ ಜಾಗ ಅಂತ ಅಂದ್ಬಿಟ್ಟು ಕ್ರಿಯೇಟ್ ಮಾಡಿದ್ದೀವಿ. ಇಲ್ಲಿ ನೀವು ವಾಷಿಂಗ್ ಮಿಷಿನ್ ಇಟ್ಕೊಬೋದು, ಡಿಶ್ ವಾಷರ್ ಇಟ್ಕೊಬೋದು, ಏನು ಬೇಕಾದ್ರೂ ಇಟ್ಕೊಬೋದು. ಒಂದು ಚಿಕ್ಕ ಜಾಗ ಆಗಿರುತ್ತೆ ಇದು.
ಸರ್ ಬನ್ನಿ, ನಮ್ಮ ಜೋಡಿ ಮನೆ ಡೂಪ್ಲೆಕ್ಸ್ ಹೌಸ್ ನೋಡೋಣ ಹೇಗಿದೆ ಅಂತ.
ಸೊ ಇದು ಮೇನ್ ಡೋರ್ ಎಂಟ್ರೆನ್ಸ್ ಆಗುತ್ತೆ. ಇದು ಟೀಕ್ ವುಡ್ಡಲ್ಲಿ ಇರುತ್ತೆ. ಇದಿಷ್ಟು ಹಾಲ್ ಏರಿಯಾ ಅಂತ ಬರುತ್ತೆ. ಸೊ ಈ ಕಡೆ ಭಾಗದಲ್ಲಿ ನಾವು ಆದಷ್ಟು TV unit ಅಂತ ಪ್ಲಾನ್ ಮಾಡ್ತಾ ಇದ್ದೀವಿ. It will be like an open kitchen. ಈ ಕಡೆ ಬಂದು ಕಿಚನ್ ಏರಿಯಾ ಇರುತ್ತೆ. ಸೊ ಇಲ್ಲಿ ನೀಟಾಗಿ ಕೌಂಟರ್ ಬರುತ್ತೆ ಕಿಚನ್ಗೆ. ಇದು ಕಿಚನ್ ಏರಿಯಾ. ಕಿಚನ್ ಏರಿಯಾ ಆದ್ಮೇಲೆ ಹಾಗೆ ನೀವು ಸ್ವಲ್ಪ ಮುಂದೆ ಬಂತು ಅಂತಂದ್ರೆ ಇಲ್ಲಿ ಬಂದು ಸ್ಟೋರೇಜ್ ಏರಿಯಾ ಇರುತ್ತೆ. ಒಂದು ಚಿಕ್ಕ ಜಾಗ, ಏನ್ ಬೇಕಾದ್ರೂ ಇಟ್ಕೊಳ್ಳೋಕ್ಕಾಗತ್ತೆ. ಪ್ಲಸ್ ಇದು ಬಂದ್ಬಿಟ್ಟು ನಿಮಗೆ ಯೂಟಿಲಿಟಿ ಸ್ಪೇಸ್ ಅಂತ ಬರುತ್ತೆ. ಸೊ ಆ ಕಡೆಗೆಲ್ಲ ಸಿಲಿಂಡರ್ ಪ್ಲಾನ್ ಮಾಡಿರ್ತೀವಿ, ಈ ಕಡೆ ಡಿಶ್ ವಾಷರು, ಈ ಕಡೆಗೆ ಒಂದು ಸಿಂಕು ಅಂತ ಬರುತ್ತೆ. We have given two windows, ಆ ಕಡೆ ಈ ಕಡೆ ಕ್ರಾಸ್ ವೆಂಟಿಲೇಷನ್ ಆಗಲಿ ಅಂತ ಅಂದ್ಬಿಟ್ಟು. ಪ್ಲಸ್ ಹಾಲ್ ಏನೇ ನಮಗೆ ಒಂದು ದೇವ್ರ ಮನೆ ಕೂಡ ಬರುತ್ತೆ. ದೇವ್ರ ಮನೆ ತುಂಬಾ ಸ್ಪೇಷಿಯಸ್ ಆಗಿರುತ್ತೆ, ಕೂತ್ಕೊಂಡು ಪೂಜೆ ಮಾಡೋದಕ್ಕೆ ನೀಟಾಗಿರುತ್ತೆ. ಅದ್ರ ಪಕ್ಕ ಒಂದು ಚಿಕ್ಕ room, that is for the study room, ಮಕ್ಕಳಿಗೆ ಯೂಸ್ ಮಾಡ್ಕೊಬೋದು, ಚಿಕ್ಕ ರೂಮ್ ಆಗಿರುತ್ತೆ ಅದು. ಪ್ಲಸ್ ಹಾಗೆ ಮುಂದೆ ಹೋಯ್ತು ಅಂತಂದ್ರೆ ಇಲ್ಲಿ ಸ್ಟೇರ್ ಕೇಸ್, ಸ್ಟೇರ್ ಕೇಸಿಂದ ಮೇಲೆ ಹೋದ್ರೆ ಮೇಲ್ಗಡೆ ರೂಮ್ಸ್ ಇದೆ, ಅದನ್ನ ತೋರಿಸ್ತೀನಿ. ಫಸ್ಟ್ ಫ್ಲೋರಲ್ಲಿ ನೆಕ್ಸ್ಟ್ ಏನಪ್ಪ ಮಿಸ್ಸಿಂಗು ಅಂತಂದ್ರೆ ಇಲ್ಲಿ ಒಂದು ರೂಮ್ ಅಂತ ಬರುತ್ತೆ. ಸೊ ಇದು this is like a common bathroom, common bathroom ಆಗಿರುತ್ತೆ, ಚಿಕ್ಕದಾಗಿದೆ. ಪ್ಲಸ್ ಇಲ್ಲೊಂದು ರೂಮ್ ಇರುತ್ತೆ. ಈ ರೂಮ್ ಈ ಭಾಗ ಎಲ್ಲ ಫುಲ್ಲು ನಿಮಗೆ ವಾರ್ಡ್ರೋಬ್ ಆಗಿರುತ್ತೆ. ಮತ್ತೆ ನಿಮ್ಗೆ ಇಲ್ಲೂ ಒಂದು ಬಾಲ್ಕನಿ ಬರುತ್ತೆ. ಪ್ಲಸ್ ಇದಕ್ಕೆ ಪೌಡರ್ ರೂಮ್ ಕೂಡ ಬರುತ್ತೆ. ಪ್ಲಸ್ ಹಾಗೇನೆ ನಿಮಗೆ ವಾಶ್ರೂಮ್ ಕೂಡ ಉಂಟು. ಇದು ಫಸ್ಟ್ ಫ್ಲೋರು. ಪ್ಲಸ್ ಹಾಗೆ ಮೇಲೆ ಹೋಗೋಣಂತೆ, ಮೇಲೆ ಏನು ರೂಮ್ಸ್ ಇದೆ ಅಂತ ತೋರಿಸ್ತೀನಿ. ಸೊ ಸ್ಟೇರ್ಸ್ ಇಂದ ಮೇಲ್ಗಡೆ ಬಂತು ಅಂತಂದ್ರೆ ಇದು ನೆಕ್ಸ್ಟ್ ಫ್ಲೋರ್ಗೆ ಬರ್ತೀವಿ. ಸೊ ಈ ಭಾಗದಲ್ಲಿ ಏನಿರುತ್ತೆ ಅಂತಂದ್ರೆ ಫಸ್ಟ್ ಎಂಟರ್ ಆಗ್ತಾ ಇದ್ದಂಗೆ ಫಸ್ಟ್ ಸಿಗೋದು ನಿಮ್ಗೊಂದು ರೂಮು. ಇದು ಒಂದು ದೊಡ್ಡ ರೂಮ್, ಅದು ಮಾಸ್ಟರ್ ಬೆಡ್ರೂಮ್ ಅಂತಾನೆ ಕನ್ಸಿಡರ್ ಮಾಡ್ಬೋದು. It will have attached bathroom ಕೂಡ ಇರುತ್ತೆ ಇದಕ್ಕೆ. ಸೊ ಈ ಕಡೆ ಬಂತು ಅಂದ್ರೆ ಬಾತ್ರೂಮ್ ಇರುತ್ತೆ. ಸೊ ಫುಲ್ ದೊಡ್ಡ ರೂಮ್ ಆಗಿರುತ್ತೆ ಇದು. ಇದು ಆ ರೂಮ್ ಆದ್ಮೇಲೆ ಇಲ್ಲಿ ಬಂತು ಅಂದ್ರೆ ಇದು ಫುಲ್ ಕಂಪ್ಲೀಟ್ ಓಪನ್ ಏರಿಯಾ. ಈ ಏರಿಯಾನ ನಾವು ಸಿಟ್ಔಟ್ ತರ ಪ್ಲಾನ್ ಮಾಡ್ತಾ ಇದೀವಿ. ಪ್ಲಸ್ ಹಾಗೇನೆ ಇಲ್ಲಿ ಹೋಮ್ ಥಿಯೇಟರ್ ಕೂಡ ಪ್ಲಾನ್ ಮಾಡೋಣ ಅಂತ ಇದೀವಿ. ಮುಂದಕ್ಕೆ ಹೋಯ್ತು ಅಂತಂದ್ರೆ ಇಲ್ಲಿ ಇನ್ನೊಂದು ರೂಮ್ ಬರುತ್ತೆ. ಇದು ಕೂಡ ಮಾಸ್ಟರ್ ಬೆಡ್ರೂಮ್ ತರನೇ ಇರುತ್ತೆ, which will have both balcony ಕೂಡ ಇರುತ್ತೆ, ಹಾಗೆ ನಿಮಗೆ ವಾಶ್ ಅಟ್ಯಾಚ್ಡ್ ಬಾತ್ರೂಮ್ ಕೂಡ ಇರುತ್ತೆ. ಬಾಲ್ಕನಿನೂ ಸೇಮ್ ಇರುತ್ತೆ. ಪ್ಲಸ್ ಇದು ದೊಡ್ಡ ಒಂದು ಈ ಕಡೆ ಫುಲ್ಲು ವಾರ್ಡ್ರೋಬ್ ಬರುತ್ತೆ, ಇಲ್ಲಿ ಕಾಟ್ ಹಾಕೊಳ್ಳೋದಕ್ಕೆ ಅಂತ ಮಾಡಿದೀವಿ ಪ್ಲಾನು. ಪ್ಲಸ್ ಇದಕ್ಕೂ ಕೂಡ ನಾವು ಕ್ರಾಸ್ ವೆಂಟಿಲೇಷನ್ ಕೊಟ್ಟಿದ್ದೀವಿ, ಸೊ that ತುಂಬ ಗಾಳಿ ನೀಟಾಗಿರುತ್ತೆ ಅಂತ ಅಂದ್ಬಿಟ್ಟು. ಸರ್, ಒಂದು ವಾಲ್ ಕಟ್ತಾ ಇದ್ದಂಗೆ ಇದಕ್ಕೆ ಮಿನಿಮಮ್ 10 to 15 days ಮೇಲೆ ನಾವು ಹಾಗೆ ಬಿಡಬೇಕಾಗತ್ತೆ. ನೀಟಾಗಿ ಅದು ಕ್ಯೂರಿಂಗ್ ಆಗಬೇಕು. ಒನ್ಸ್ ಅದು ಕ್ಯೂರಿಂಗ್ ಕಂಪ್ಲೀಟ್ ಆದಮೇಲೆ ಮೇಲ್ಗಡೆ ಮೋಲ್ಡಿಂಗ್ ಅಂತ ಮಾಡಬೇಕು. ಮತ್ತೊಂದು ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪ ಅಂತಂದರೆ, ಮೋಲ್ಡಿಂಗಲ್ಲೂ ನೀರು ಕಟ್ಟಬೇಕಾದ್ರೆ ಕೆಲವರು ಇಟ್ಕೆ ಎಲ್ಲ ಇಟ್ಬಿಟ್ಟು ನೀರು ತುಂಬಿಸ್ಬಿಟ್ಟು ಕ್ಯೂರಿಂಗ್ ಅಂತ ಮಾಡ್ತಾರೆ. That is completely wrong. ಏನಕ್ಕಪ್ಪ ಅಂತಂದರೆ ನಾಳೆ ಅದು ಬಿರುಕು ಬೀಳೋ ಅಂತ ಸಂಭವಗಳು ಜಾಸ್ತಿ ಇರುತ್ತೆ. ಸೊ ಹಾಗಾಗಿ 1 ಇಂಚು ತಪ್ಪಿದ್ರೆ 1.5 ಇಂಚ್ ಮಾತ್ರ ಪಟ್ಟಿ ಥರ ಕಟ್ಕೊಂಡು ಅದರೊಳಗಡೆ ನೀರು ಬಿಟ್ಟು ನೀಟಾಗಿ ಕ್ಯೂರಿಂಗ್ ಆಗಬೇಕು.
ಸರ್, ನೀವು ಯಾವುದೇ ಕಂಪನಿ ಸಿಮೆಂಟ್ ತೊಗೊಳ್ಳಿ ಸರ್, ಪ್ರತಿಯೊಂದು ಸಿಮೆಂಟ್ಗೂ ಮ್ಯಾನುಫ್ಯಾಕ್ಚರಿಂಗ್ ಡೇಟು, ಎಕ್ಸ್ಪೈರಿ ಡೇಟು ಇರುತ್ತೆ.
ನನ್ನ ಒಂದು ಸಜೆಷನ್ನು, ಆ ಎಕ್ಸ್ಪೈರಿ ಡೇಟ್ ನೋಡ್ಕೊಂಡು ಯೂಸ್ ಮಾಡ್ಕೊಳ್ಳಿ.
ಸರ್, ನಾವು ಯೂಸ್ ಮಾಡೋವಂಥ ಎಲ್ಲ ಮೆಟೀರಿಯಲ್ಲು ಎ ಗ್ರೇಡ್ ಆಗಿರುತ್ತೆ. ಸೊ ಪೇಂಟ್ ಆಗಲಿ, ಕಂಬಿ ಆಗಲಿ, ಮತ್ತು ಪಿ ಸ್ಯಾಂಡ್ ಆಗಲಿ, ಎಮ್ ಸ್ಯಾಂಡ್ ಆಗಲಿ, ಸಿಮೆಂಟ್ ಆಗಲಿ, ಎಲ್ಲ ಗ್ರೇಡೆಡೇ ಇರುತ್ತೆ. ನಾವು ಯೂಸ್ ಮಾಡೋಕ್ಕಿಂತ ಮುಂಚೆ ನಾವು ಕೊಟೇಶನ್ ಕೊಡ್ಬೇಕಾದ್ರೆ ನಾವೆಲ್ಲನೂ ಇನ್ ಡೀಟೇಲ್ ಆಗಿ ಕೊಟ್ಟು ನಾವು ಕಸ್ಟಮರ್ಗೆ ತೋರಿಸ್ತೀವಿ. ಅಪ್ರೂವಲ್ ತೊಗೊಂಡು ನಾವು ಅದನ್ನೇ ಸ್ಟಾರ್ಟ್ ಮಾಡಿಬಿಟ್ಟು ಯೂಸ್ ಮಾಡ್ತೀವಿ, ಅದನ್ನೇ ಯೂಸ್ ಮಾಡಿಕೊಂಡು ವರ್ಕ್ ಸ್ಟಾರ್ಟ್ ಮಾಡ್ತೀವಿ. ಸೊ ಮತ್ತೆ ಹಾಗೆ ಬಂದಾಗ ನೀವು ಅವಾಗಲೇ ಕೇಳಿದ್ರಿ ಪೇಂಟಿಂಗ್ ವಿಚಾರಕ್ಕೆ ಅಂತ ಬಂದಾಗ, ಇದು ಗೋಡೆ ನೋಡಿ, ಇದು ವಾಲ್ ಡ್ರೈ ಆಗಿದೆ. ಇವಾಗ ನೆಕ್ಸ್ಟ್ ನಾವು ಇಲ್ಲಿಗೆ ಬಂದ್ಬಿಟ್ಟು ಪಟ್ಟಿ ಮಾಡ್ತೀವಿ. ಈ ವಾಲ್ ನೋಡಿ, ಇದು ಪಟ್ಟಿ ಮಾಡಿ 3-4 ವಾರಗಳು ಆಗೋಗಿದೆ ಆಲ್ರೆಡಿ. ನೆಕ್ಸ್ಟ್ ಇದಕ್ಕೆ ತಿರ್ಗಾ ಇನ್ನೊಂದು 2 ಕೋಟ್ ಪಟ್ಟಿ ಮಾಡಿ ಪೇಂಟ್ ಮಾಡ್ತೀವಿ. ಸರ್, ನಮ್ಮ ಹತ್ರ ಎಲ್ಲದಕ್ಕೂ ಸಪ್ರೇಟ್ ಟೀಮ್ ಅಂತ ಮಾಡ್ಕೊಂಡಿದ್ದೀವಿ. ಸೇ ಲೈಕ್ ಇವಾಗ ಪ್ಲಂಬಿಂಗ್ ಅವ್ರ ಸಪ್ರೇಟ್ ಟೀಮ್ ಇರುತ್ತೆ, ಎಲೆಕ್ಟ್ರಿಕಲ್ಲೇ ಸಪ್ರೇಟ್ ಟೀಮ್ ಇದೆ, ಪೇಂಟಿಂಗ್ ಸಪ್ರೇಟ್ ಟೀಮ್ ಇದೆ. ಸೊ ಎಲ್ಲನೂ ಸಪ್ರೇಟ್ ಟೀಮ್ನ ಆರ್ಗನೈಸ್ಡ್ ಆಗಿ ಮಾಡಿ ನಾವು ವರ್ಕ್ ಮಾಡ್ತೀವಿ. ಇದಲ್ದಿರ ನಮ್ಮ ಹತ್ರ ಸಪ್ರೇಟ್ ಇಂಜಿನಿಯರ್ಸ್ ಇದ್ದಾರೆ, ಡಿಸೈನರ್ಸ್ ಇದ್ದಾರೆ. ಫಸ್ಟ್ ಕಸ್ಟಮರ್ಗೆ ನಾವು ಡಿಸೈನ್ ತೋರಿಸಿ ಅವ್ರಿಗೆ ಯಾವ ಥರ ಇಷ್ಟ ಆಗುತ್ತೆ ಅಂತ ನೋಡಿಕೊಂಡು ಅದ್ರ ಪ್ರಕಾರ ಪ್ಲಾನ್ ಮಾಡಿ ನಾವು ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡ್ತೀವಿ.
ಫಾರ್ ಎಕ್ಸಾಂಪಲ್ 30-40 ಸೈಟಲ್ಲಿ ತೊಗೊಂಡ್ರೆ 3 ಫ್ಲೋರ್ಸ್ ಕನ್ಸ್ಟ್ರಕ್ಷನ್ ಮಾಡಬೇಕಂದ್ರೆ 6 to 9 months ಆಗುತ್ತೆ. ನೀವು ಇಂಟೀರಿಯರ್ಸ್ ಮಾಡಿಸ್ಬೇಕಂದ್ರೆ ಅಡಿಷ್ನಲಿ ಒಂದು 2-3 ಮಂತ್ಸ್ ಎಕ್ಸ್ಟ್ರಾ ಆಗುತ್ತೆ.
ಸರ್, ನಾವು ಕಸ್ಟಮರ್ಗೆ ಯಾವಾಗಲೂ ನಾವು ಓಪನ್ ಆಗಿರಬೇಕು ಅಂತಂದ್ಬಿಟ್ಟು ನೀಟಾಗಿ ನಾವು ಏನು ಯೂಸ್ ಮಾಡ್ತಾ ಇದೀವಿ, ಮೆಟೀರಿಯಲ್ ಆಗಲಿ, ಸಿಮೆಂಟ್ ಆಗಲಿ, ಕಂಬಿಗಳಾಗಲಿ, ಅಥವಾ ಯಾವ ಪೇಂಟ್ ಯೂಸ್ ಮಾಡ್ತಾ ಇದೀವಿ ಆಗಲಿ, ಎಲ್ಲದನ್ನು ಅವ್ರಿಗೆ ನೀಟಾಗಿ ತೋರಿಸ್ಬೇಕು ಅನ್ನೋ ಉದ್ದೇಶದಿಂದ ಇದನ್ನು ಮಾಡ್ತಾ ಇದೀವಿ. ಸರ್, ಬಜೆಟ್ ಅಂತ ಬಂದಾಗ ನಾವು ಫಸ್ಟು ಒಂದ್ಸತಿ ಜಾಗ ನೋಡಬೇಕಾಗತ್ತೆ. ಒನ್ಸ್ ಜಾಗ ನೋಡ್ತು ಅಂತಂದರೆ ಎಷ್ಟು ಖರ್ಚಾಗ್ಬೋದು ಆ ಪರ್ಟಿಕ್ಯುಲರ್ ರಿನೋವೇಷನ್ ಆಗಲಿ, ಇಂಟೀರಿಯರ್ ವರ್ಕ್ ಆಗಲಿ ಅಥವಾ ಕನ್ಸ್ಟ್ರಕ್ಷನ್ಗಾಗಲಿ ಅಂತ ನಾವು ಹೇಳ್ಬೋದು. ಸೊ ನಾವು 1 ಲಕ್ಷಕ್ಕೆ ರಿನೋವೇಷನ್ ಮಾಡಿರೋದು ಉಂಟು, ಹಾಗೆ 20 ಲಕ್ಷಕ್ಕೆ ಕನ್ಸ್ಟ್ರಕ್ಷನ್ ರಿನೋವೇಷನ್ ಮಾಡಿರೋದು ಉಂಟು. ಸೊ ಕಸ್ಟಮರ್ಗೆ ಏನು ರಿಕ್ವೈರ್ಮೆಂಟ್ ಇದೆ ಅಂತ ನೋಡಿದ್ರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಸರ್.
ಸರ್, ಇದುವರೆಗೂ ಎಲ್ಲೆಲ್ಲಿ ವರ್ಕ್ ಮಾಡಿಕೊಟ್ಟಿದ್ದೀರಾ?
Sir, all over Bangalore, Mysuru ಎಲ್ಲ ಕಡೆನೂ ಮಾಡಿದ್ದೀವಿ. ಇಲ್ಲಿವರೆಗೂ ಸುಮಾರು ಪ್ರಾಜೆಕ್ಟ್ಸ್ ಮಾಡಿದ್ದೀವಿ ಬ್ಯಾಂಗ್ಳೂರಲ್ಲಿ. ಆದಷ್ಟು ಜಾಸ್ತಿ ನಾವು ಬಂದಿರೋದೇ ನಮಗೆ ರಿನೋವೇಷನ್ ವರ್ಕು, ಕನ್ಸ್ಟ್ರಕ್ಷನ್ನು ಮತ್ತು ಇಂಟೀರಿಯರ್. ಕನ್ಸ್ಟ್ರಕ್ಷನ್ ಕೂಡ ಮಾಡ್ತೀವಿ, ರಿನೋವೇಷನ್ ಮಾಡ್ತೀವಿ, ಮತ್ತು ಹಾಗೆ ಇಂಟೀರಿಯರ್ ಕೂಡ ಮಾಡ್ತೀವಿ. ಇದು ಎಲ್ಲಾನು ಮಾಡೋದ್ರಿಂದ ನಮ್ದು ಒಂದು ಸಿಂಗಲ್ ಪಾಯಿಂಟ್ ಆಫ್ ಕಾಂಟ್ಯಾಕ್ಟ್ ಅಂತ ಇರುತ್ತೆ. ಹಾಗೆಯೇ ಕಾಸ್ಟ್ ವೈಸ್ ಕೂಡ ತುಂಬ ವರ್ಕೌಟ್ ಆಗುತ್ತೆ.
ಸರ್, ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ಕೆಳಗಡೆ ಬರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಮ್ಮ ವಿಳಾಸ ಬಂದ್ಬಿಟ್ಟು Banashankari 2nd Street BDA complex ಹತ್ರ ಬರುತ್ತೆ.